ಇವಾಗಿನ ಕಾಲದಲ್ಲಿ ಜಾತಿ ಬಗ್ಗೆ ಯಾರೂ ಒಂದು ಉಸಿರು ಬಿಡಲ್ಲ. ಬಟ್ ಈ ಊರಲ್ಲಿ ಯಾಕೆ ಈ ಥರ ಮಾಡ್ತಿದ್ದಾರೆ, ಏನಕ್ಕೆ ಈ ಥರ ಮಾಡ್ತಿದ್ದಾರೆ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ.
ಇದು ಅಂತರ್ಜಾತಿ ವಿವಾಹವಾಗಿ ನಮ್ಮ ಊರಿಗೆ ಕರ್ಕೊಬಂದ ವಿಚಾರದಲ್ಲಿ ಈ ಸಮಸ್ಯೆ ಶುರು ಆಗಿರೋಂಥ ವ್ಯವಸ್ಥೆ.
ನಾನು ಇದರಿಂದ ತುಂಬ ಕುಗ್ಗಿದ್ದೀನಿ ಅಂದರೆ ನಾನು ಹೇಳಬಾರ್ದು, ಅಷ್ಟು ಕುಗ್ಗಿದ್ದೀನಿ.
ನಮ್ಮ ಕೈಗೆ ಯಾರು ಮಾತಾಡಿದರೆ ಅವ್ರಿಗೆ ದಂಡ ವಿಧಿಸ್ಬೇಕು ಅಂತೇಳಿ ಮಾತಾಡಿದ್ದಾರೆ. ಹೀನಾಯ ಜಾತಿ ಹುಡುಗಿನ ಮದುವೆಯಾಗಿ ಬಂದಿದ್ಯಾ ನೀನು ಅಂತೇಳಿ ಯಾರು ಮಾತಾಡ್ತಾ ಇಲ್ಲ ಸರ್.
ಎಲ್ಲಿ ಹೋದರೂ ನಾನು ಆಚೆ ತಿರುಗಿದ್ರು ನನ್ನನ್ನು ಯಾರೂ ನೋಡೋದು ಇಲ್ಲ, ಯಾಕಂದರೆ ಜಾತಿ ಮುಖಕ್ಕೆ ಅಂಟ್ಕೊಳ್ಳತ್ತಲ್ಲ.
ಯಾರೂ ನಮ್ಮ ಮನೆಗೆ ಬರ್ತಾ ಇಲ್ಲ, ನಾವು ಅವ್ರ ಮನೆಗೆ ಹೋದ್ರು ನಮ್ಮನ್ನು ಮಾತಾಡ್ಸಲ್ಲ, ಹೊರಗೆ ನಿಲ್ಲಿಸ್ತಾರೆ.
ನಮ್ಮ ಕೈ ಮಾತಾಡಿದ್ದನ್ನು ಯಾರು ಹಿಡ್ಕೊಟ್ರೆ ಹಿಡ್ಕೊಟ್ಟರಿಗೆ ಪ್ರೋತ್ಸಾಹ ಧನದ ರೂಪದಲ್ಲಿ ದುಡ್ಡು ಕೊಡ್ತೀವಿ ಅಂತೇಳಿ ಮಾತಾಡಿದ್ದಾರೆ.
ಅವರು ನಮಗೆ 4 ತಿಂಗಳು ಜೀವಂತವಾಗಿ ಸುಟ್ಟಿದ್ದಾರೆ ಅಂದಮೇಲೆ ಅವ್ರು ಒಂದು ದಿನನಾರು ಬೇಯಬೇಕು, ನೋವಿಂದ ಅನುಭವಿಸ್ಬೇಕು, ನಾವು ಮಾಡಿದ ತಪ್ಪು ಅಂತ ಅವ್ರಿಗೆ ಅರಿವಾಗಬೇಕು. ನಾನು ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ಎಲ್ಲ ಚೆನ್ನಾಗೇ ಇದ್ದರು. ಬಟ್ ನಾನು ಇಲ್ಲಿ ಇದು ಒಂದೇ ಮನೆ ಇರೋದ್ರಿಂದ ಯಾರು ಬರಲ್ವೇನೋ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿದ್ದೆ ಅಷ್ಟೇ. ಹೀಗೆ ಆಗಿ ಒಂದೆರಡು ಎರಡೂವರೆ ತಿಂಗಳಾದ ನಂತರ ನನಗೆ ಹೆಂಗೆ ಕಿವಿಗೆ ಸುದ್ದಿ ಮುಟ್ಸ್ತಾ ಬಂದರು, ಅತ್ತೆ ಮಾವನೇ ಈ ಥರ ಇದೆಯಪ್ಪ, ಈ ಥರ ಇದೆಯಪ್ಪ ಅಂತ. ನಾನು ನೋಡ್ತಾನೆ ಬಂದೆ. ಮೀಟಿಂಗ್ ಎಷ್ಟೋ ಮನೇಲಿ ಸೇರಿಕೊಂಡ್ರು, ಎಷ್ಟೋ ಕಡೆ ಸೇರಿಕೊಂಡ್ರು. ಬಟ್ ನಮ್ಮ ತಂದೆ, ನಮ್ಮ ಮಾವ, ನಮ್ಮ ಅತ್ತೆಗೆ ಯಾರಿಗೂ ಕರೀಲಿಲ್ಲ. ನನಗೆ ಬೇಜಾರು ಅಂದರೆ ಎಲ್ಲಿ ಹೋದರೂ ನಾನು ಆಚೆ ತಿರುಗಿದ್ರೂ ನನ್ನನ್ನು ಯಾರೂ ನೋಡೋದು ಇಲ್ಲ, ಯಾಕಂದರೆ ಜಾತಿ ಮುಖಕ್ಕೆ ಅಂಟ್ಕೊಳ್ಳತ್ತಲ್ಲ. ಅದಕ್ಕೋಸ್ಕರ ಅವ್ರು ನನ್ನ ಮುಖನೂ ನೋಡ್ತಿರ್ಲಿಲ್ಲ. ನನ್ನೊಬ್ಳದೇ ಅಲ್ಲ, ಈಗ ನನ್ನ ಜೊತೆ ನನ್ನ ಅತ್ತೆ, ನಮ್ಮ ಮಾವ, ಗಂಡ, ಭಾವ ಎಲ್ಲರೂ ಇದ್ದಾರಲ್ಲ, ಅವರಿಗೂ ಮತ್ತು ಅವ್ರ ಮುಖ ನೋಡಿದ್ರೆ ಅಂಟ್ಕೊಬಿಡುತ್ತಲ್ಲ. ಹಂಗಾಗಿ ಯಾರೂ ಮುಖನೂ ನೋಡ್ತಿಲ್ಲ, ಮನೆಗೆ ಯಾರು ಹೆಜ್ಜೆನೂ ಇಡಲ್ಲ, ಅಂಗಡಿ ವ್ಯಾಪಾರ ಅದು ಏನೂ ಇಲ್ಲ. ಇದೆಲ್ಲ ನೋಡಿ ತುಂಬ ಮನಸ್ಥಿತಿ ಅನ್ನೋದು ಹೇಳಬಾರ್ದು, ಅಷ್ಟು ಬೇಜಾರಾಗಿದೆ.
ಇದು ಅಂತರ್ಜಾತಿ ವಿವಾಹವಾಗಿ ನಮ್ಮ ಊರಿಗೆ ಕರ್ಕೊಬಂದ ವಿಚಾರದಲ್ಲಿ ಈ ಸಮಸ್ಯೆ ಶುರು ಆಗಿರೋಂಥ ವ್ಯವಸ್ಥೆ. ಇದು ಹೇಗೆ ಅಂದರೆ, ನಮ್ಮ ಊರಿನ ನಮ್ಮ ಜೋಗಿ ಸಮಾಜದವರು ಏನು ತೀರ್ಮಾನ ಮಾಡಿದ್ದಾರೆ ಅಂದರೆ, ನೀವು ಮಾದಿಗರ ಕುಲದ ಹೆಣ್ಣು ಮಕ್ಕಳನ್ನು ಮದುವೆ ಮಾಡ್ಕೊಬಂದು ನಮ್ಮ ಜೋಗಿ ಸಮಾಜವನ್ನು ಹಾಳು ಮಾಡಿದ್ದೀರಿ ಅನ್ನೋ ಆಪಾದನೆ ಮೇರೆಗೆ ನಮಗೆ ಸುಮಾರು ಈಗ 4 ತಿಂಗಳಿಂದ ಅಂದರೆ ಅಘೋಷಿತ ಬಹಿಷ್ಕಾರ ಹಾಕಿದ್ದಾರೆ. ಇದು ಅಧಿಕೃತವಾಗಿ ತಾರೀಕು 22ನೇ ತಾರೀಕು ಇದೇ ಮೊನ್ನೆ ಶುಕ್ರವಾರ ದಿನ ಈ ನಮ್ಮ ಜನಾಂಗದ ಪ್ರಮುಖ ನಾಯಕರನ್ನು, ಅಂದರೆ Shivamogga ದ ಚಂದ್ರಪ್ಪ ಅಂತ ಅವರು ಲೆಕ್ಚರರ್ ಆಗಿದ್ದಾರೆ, ಗುಡ್ಡಪ್ಪ ಜೋಗಿ ಅಂತ ಕಲಾವಿದರು ಅವರು ಹೊಸೂರಿನವರು, ಸಾಗರ ತಾಲೂಕು, ಬಂಗಾರಪ್ಪ ಅಂತ ಚೋರಡಿ, ಮತ್ತು ಬಿ ನಿಂಗಪ್ಪ ಅಂತ ಬೈರಾಪುರ, ಇವರ ಒಂದು ನಾಯಕತ್ವದಲ್ಲಿ ಇವರ ಒಂದು ಉಪಸ್ಥಿತಿಯಲ್ಲಿ ಒಂದು ನಿರ್ಣಯ ಕೈಗೊಂಡಿದ್ದಾರೆ. ಏನು ನಿರ್ಣಯ ಕೈಗೊಂಡಿದ್ದಾರೆ ಅಂದರೆ, ಯಾರೂ ಜಗದೀಶನ ಮನೆಗೆ ಹೋಗಬಾರ್ದು, ಅವನನ್ನು ನಿಮ್ಮ ಮನೆಗೆ ಸೇರಿಸ್ಕೊಳ್ಬಾರ್ದು. ಮತ್ತು ಯಾಕೆಂದರೆ ಅವರು ಏನು ಮಾದಿಗರ ಕುಲದವ್ರನ್ನ ತಂದು ನಿಮ್ಮ ಜನಾಂಗವನ್ನು ಹಾಳು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನೀವು ಭದ್ರತೆಯಿಂದ ಸ್ಟ್ರಿಕ್ಟಾಗಿದ್ದರೆ ಅವನ ಜೊತೆಗಿರ್ತಕ್ಕಂಥ ಅವ್ರ ತಮ್ಮಂದಿರು ಅವರೆಲ್ಲರೂ ನಮ್ಮ ಜೊತೆಗೆ ಬರ್ತಾರೆ. ಜಗದೀಶನ ಮಾತ್ರ ನಾವು ಬಹಿಷ್ಕಾರ ಹಾಕಬೇಕು. ಒಂದು ವೇಳೆ ಜಗದೀಶ ನಾನೂ ಬರ್ತೇನೆ ಅಂತ ಹೇಳಿದ್ರೆ ಅವನ ಮಗನ ಬೇರೆ ಇಡಬೇಕು, ಅವನ ಮಗನ ಸೊಸೆನ ಬೇರೆ ಇಟ್ಟು ಅವನು ಬಂದರೆ ಆನ್ ಡಿಮ್ಯಾಂಡ್ನಲ್ಲಿ, ಅಂದರೆ ಒಂದಿಷ್ಟು ಕಂಡೀಷನ್ ಇದೆ, ಅದರ ಆಧಾರದ ಮೇಲೆ ನಮ್ಮ ಜೊತೆಗೆ ಸೇರಿಸ್ಕೊಳ್ಬೋದು ಅನ್ನೋ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ.
ಮೊದಲಿಗೆ ನನ್ನ ಮದುವೆಗೆ ಎಲ್ಲರೂ ಬಂದಿದ್ದರು, ಸ್ವಲ್ಪ ಅರ್ಧ ಜನ ಬಂದಿದ್ದರು, ಅರ್ಧ ಜನ ಬಂದಿರಲಿಲ್ಲ. ಆಮೇಲೆ ಎಲ್ಲ ಬಂದೆಲ್ಲ ಹೋದರು. ಆಮೇಲೆ ಸ್ವಲ್ಪ ದಿನ, ಒಂದೆರಡು ದಿನ ಆದಮೇಲೆ ಬಂದಂತಾರೆ ಲಾಸ್ಟಿಗೆ ಆ ಹುಡುಗಿ ಹೊಲೇರು ಹುಡುಗಿ, ಮಾದ್ರು ಹುಡುಗಿ ಅಂತೇಳಿ ನಮ್ಮನ್ನು ಕಡೆಗಣಿಸೋಕೆ ಶುರು ಮಾಡಿದ್ರು. ಆಮೇಲೆ ನಮ್ಮ ಕೈ ಮಾತಾಡೋದೆಲ್ಲ ಬಿಟ್ಟರು. ಹಂಗೆ ಆಗ್ತಿದ್ದಂಗೆ ಅಂಗಡಿ ಬರೋದು ನಿಲ್ಲಿಸಿದ್ರು. ಆಮೇಲೆ ನಮ್ಮ ಅಪ್ಪಾಜಿಯವರಿಗೆಲ್ಲ ನಿನ್ನ ಮಗು ನೀನು ಹೊರಗೆ ಹಾಕು, ನಿನ್ನ ಈ ಜಾತಿಯಿಂದ ಹೊರ ಹಾಕು, ಮನೆಯಿಂದ ಹೊರಗೆ ಹಾಕು ಅಂತ ಹೇಳೋಕೆ ಶುರು ಮಾಡಿದ್ರು. ನಮ್ಮ ಅಪ್ಪಾಜಿಯವರಿಗೆ ಸ್ವಲ್ಪ ಬೇಜಾರಾಯಿತು, ಮಗುನ ಹೇಗೆ ಹೊರ ಹಾಕೋದು ಅಂತೇಳಿ. ನಮ್ಮ ಕೈ ಮಾತಾಡಿದವರಿಗೆ 1000 ರೂಪಾಯಿ ದಂಡ ಹಾಕ್ತಾರಂತೆ, ನಮ್ಮ ಕೈ ಮಾತಾಡಿದವ್ರನ್ನ ಹಿಡ್ಕೊಟ್ಟವರಿಗೆ 500 ರೂಪಾಯಿ ದಂಡ ಹಾಕ್ತಾರಂತೆ. ಆ ರೀತಿಯಾಗಿ 22ನೇ ತಾರೀಕು ಶುಕ್ರವಾರ, ಡಿಸೆಂಬರ್ 22ನೇ ತಾರೀಕು ವಿಜಯ ಸನ್ ಆಫ್ ಹಾಲೇಶಪ್ಪ ಅನ್ನೋರ ಮನೇಲಿ ನಮ್ಮ ಕುಟುಂಬದವರೆಲ್ಲ 30 ಮನೆ ಕುಟುಂಬದವರು ಸೇರಿಕೊಂಡು, ಅದ್ರ ಜೊತೆಗೆ ನಮ್ಮ ಜಾತಿ ಜನಾಂಗದವರು ಇಂಪಾರ್ಟೆಂಟ್ ಆದಂಥ ವ್ಯಕ್ತಿಗಳು ಸೇರಿಕೊಂಡು ತೀರ್ಮಾನ ಮಾಡಿ ಹೋಗಿದ್ದಾರೆ ಸರ್. ಹೀನಾಯ ಜಾತಿ ಹುಡುಗಿನ ಮದುವೆಯಾಗಿ ಬಂದಿದ್ಯಾ ನೀನು ಅಂತೇಳಿ ಯಾರೂ ಮಾತಾಡ್ತಾ ಇಲ್ಲ ಸರ್.
ಅಂಗಡಿಗೆ ಬರ್ತಾ ಇಲ್ಲ, ಅಂಗಡಿ ಇಟ್ಕೊಂಡಿದ್ದಾರೆ ಇವರು. ಆ ಅಂಗಡಿಯಲ್ಲಿ ವ್ಯಾಪಾರ ಮಾಡೋಕ್ಕೆ ಸುಮಾರು 4 ತಿಂಗಳಿಂದ ಪ್ರತಿದಿನ ಒಂದು 1,000 1,500 ವ್ಯಾಪಾರ ಆಗೋದು. ಅದಕ್ಕೆ ಕಲ್ಲು ಹಾಕಿದ್ದಾರೆ ಎಲ್ಲರೂ ಸೇರಿಕೊಂಡು. ಒಂದು 10 ರೂಪಾಯಿ ವ್ಯಾಪಾರನೂ ಆಗ್ತಾಯಿಲ್ಲ. ಹೀನ ಜಾತಿ ಹೆಣ್ಣು ನಾವು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂತ ನಮ್ಮ ಜನಾಂಗದವರು ಇವತ್ತು ನಮಗೆಲ್ಲ ಬಹಿಷ್ಕಾರ ಹಾಕಿ ಭಾರಿ ಮಾನಸಿಕ ಹಿಂಸೆ ಆಗಿದೆ. 4 ತಿಂಗಳಿಂದ ಮಾನಸಿಕ ಹಿಂಸೆಯಿಂದ ನಾವು ಬಳಲ್ತಾ ಇದ್ದೇವೆ. ಯಾರಿಗೇ ಆಗಲಿ ಈ ಒಂದು ಕಾಲದಲ್ಲಿ ಇಂಥ ಅಂತರ್ಜಾತಿ ವಿವಾಹ ಆದಂಥ ಮಕ್ಕಳಿಗೆ ಅನ್ಯಾಯ ಆಗದ ಹಾಗೆ ನಮ್ಮ ಕಾನೂನು ರಕ್ಷಣೆ ಮಾಡಬೇಕು. ಕಾನೂನು ಇದೆ ಅಂತ ಆದರೆ, ಕಾನೂನಿನಲ್ಲಿ ಅದು ಇದೆ ಅಂತ ಆದರೆ, ರಕ್ಷಣೆ ಅನ್ನೋದು ಇದೆ ಆದರೆ ಇದ್ರ ಮೂಲಕನೇ ಹೋಗಬೇಕು. ಇನ್ಮೇಲೆ ಯಾರಿಗೂ ಯಾವುದೇ ಥರದ ತೊಂದರೆ ಆಗಬಾರ್ದು. ಈ ಜಾತಿ ಪದ್ಧತಿ ನಿರ್ಮೂಲನೆ ಆಗಬೇಕು ಅನ್ನೋದೇ ನಮ್ಮ ಇಷ್ಟ.
ಸಂವಿಧಾನ ಜಾರಿಯಾಗಿ 70 ವರ್ಷಗಳು ಕಳೆದರೂ ಕೂಡ ಸಂವಿಧಾನದ ವಿರುದ್ಧವಾದ ಚಟುವಟಿಕೆಗಳು, ಈ ಅಸ್ಪೃಶ್ಯತೆ ಆಚರಣೆ ಇನ್ನೂ ಕೂಡ ನಡೀತಾನೇ ಇದೆ. ಅದಕ್ಕೆ ಉದಾಹರಣೆ ಈ ಹೊರಬೈಲು ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಸಾಮಾಜಿಕ ಬಹಿಷ್ಕಾರ. ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ಏನು ನೊಂದ ಕುಟುಂಬಕ್ಕೆ ನೆರವನ್ನು ಕೊಡಬೇಕು ಮತ್ತು ಯಾರು ಸಾಮಾಜಿಕ ಬಹಿಷ್ಕಾರ ಹಾಕುವಂಥ ಪೈಶಾಚಿಕ ಕೃತ್ಯವನ್ನು ಮಾಡಿದ್ದಾರೆ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ಕರ್ನಾಟಕದಲ್ಲಿ ಸಂಘರ್ಷ ಅಂಬೇಡ್ಕರ್ ವಾದ ಒತ್ತಾಯಿಸುತ್ತೆ.